ಬೇಳೆಬಾತು ರೆಡಿಯಾಗಿದೆ. ಈಗ ಪ್ಲೇಟ್ಗೆ ಹಾಕಿ ಕೊಡೋಣ. ಬಿಸಿಬೇಳೆಬಾತ್ ರೆಡಿ ಇದೆ. ಹಾಗೆ ಒಂದಿಷ್ಟು ಖಾರ ಬಂದಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಾಣ್ತಾ ಇದೆಯಲ್ಲ, ಮಿಲೆಟ್ ಬಿಸಿಬೇಳೆ ಬಾತ್.
ಅಪ್ಪ, I am hungry.
Shravani, Shravani, Bisibele bath ಮಾಡಿದ್ದೀನಿ.
ಹಾ. ಹಾ.
ಬಿಸಿಬೇಳೆ ಬಾತ್ ತಿಂದು ಹೇಗಿದೆ ಅಂತ ಹೇಳಬೇಕು.
ಓಕೆ.
ಓಕೆ.
ತುಂಬಾ ಚೆನ್ನಾಗಿದೆ ಅಪ್ಪ. Thank you.
ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Kannada Mestru. ಹೊಸದಾಗಿ ನಾನೊಂದು ಅಡುಗೆ ಚಾನಲನ್ನು ಓಪನ್ ಮಾಡ್ತಿದ್ದೀನಿ. ನಮ್ಮ ಚಾನಲ್ನ ಹೆಸರು ಮೇಷ್ಟ್ರ ಅಡುಗೆ ಅಂತೇಳಿ. ನೀವು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಮಾಡುವ ಅಡುಗೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಬನ್ನಿ ಬನ್ನಿ, ಇವತ್ತು ನಾವು ಸಿರಿಧಾನ್ಯಗಳ ಬಹಳ ಪ್ರಮುಖವಾಗಿರುವಂಥ ಆಹಾರ ಪದಾರ್ಥಗಳಲ್ಲಿ ಒಂದು ಸಿರಿಧಾನ್ಯಗಳನ್ನು ಬಳಸಿದರೆ ದೇಹವು ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾವು ತಿಂತಾ ಇರುವಂಥ ಅಕ್ಕಿಯಲ್ಲಿ ಯಾವುದೇ ರೀತಿಯ ನಾರಿನ ಅಂಶ ಇಲ್ಲದೆ ಇರೋದ್ರಿಂದ ಸಿರಿಧಾನ್ಯಗಳನ್ನು ಆಹಾರದಲ್ಲಿ ಬಳಸಿಕೊಂಡ್ರೆ ನಾರಿನಂಶ ದೇಹಕ್ಕೆ ತುಂಬ ಜಾಸ್ತಿ ಸಿಗುತ್ತೆ. ನಿಧಾನವಾಗಿ ನಮ್ಮ ದೇಹಗಳಿಗೆ ಗ್ಲೂಕೋಸನ್ನು ಬಿಡುಗಡೆ ಮಾಡುತ್ತೆ. ಹಾಗಾಗಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವತ್ತು ನಾನು ಸಿರಿಧಾನ್ಯಗಳ ಬಿಸಿಬೇಳೆ ಬಾತನ್ನು ಮಾಡಿದ್ದೀನಿ. ಸಿರಿಧಾನ್ಯ ಬಿಸಿಬೇಳೆ ಬಾತಿಗೆ ಬೇಕಾಗುವಂಥ ತರಕಾರಿಗಳು ಯಾವ್ಯಾವು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾರೆಟು, ಬೀಟ್ರೋಟು ಮತ್ತು ನವಿಲುಕೋಸು ಮತ್ತು ಬೀನ್ಸು ಮತ್ತು ಬಟಾಣಿ ಇಷ್ಟನ್ನು ನಾನು ತೊಗೊಂಡಿದ್ದೇನೆ. ಜೊತೆಗೆ ಮೊದಲೇ ಹೇಳಿದಾಗೆ ಇದು ಸಿರಿಧಾನ್ಯ ಬಹಳ ಗಟ್ಟಿ ಇರುವಂಥ ಪದಾರ್ಥ. ನಾನೊಂದು ಚಿಕ್ಕ ಗ್ಲಾಸಲ್ಲಿ ಮಾಡಿದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ಮಾಡಿರೋದ್ರಿಂದ ಮೊದಲು ಅರ್ಧ ಗಂಟೆ ಅಥವಾ 20 ನಿಮಿಷಗಳ ಕಾಲ ಇದನ್ನು ನೆನೆ ಇಟ್ಕೋಬೇಕು. ಹಾಗೆ ಮಾಡಿದರೆ ತುಂಬ ಗಟ್ಟಿ ಇದೆ, ಬೇಗ ಬೇಯೋದಿಲ್ಲ. ಬಿಟ್ಕೊಂಡ ನಂತರ ಇವಾಗ ಹೇಗೆ ಅಂಥೇಳಿ ಮುಂದುವರಿಯೋಣ. ಮೊದಲಿಗೆ ನಾನಿಲ್ಲಿ ಒಂದು ಚಿಕ್ಕದಾಗಿರುವಂಥ ಕುಕ್ಕರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬೇಕಾಗುವಂಥ ಒಂದಿಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಕ್ಕೊಳ್ಳಿ. ಹಾಗೆ ಜೀರಿಗೆ ಕೂಡ ಹಾಕೋಬೋದು. ಜೀರಿಗೆ ನಿಮಗೆ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ. ಹಾಗೆ ಕೊತ್ತಂಬರಿ, ಕರಿಬೇವು ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಬೆಂದಾದ ತಕ್ಷಣ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹೀಗೆ ಸೌಟಿಂದ ಬೇಕಾದ್ರೆ ತಿರ್ಗಿಸ್ಕೊಳ್ಳಿ, ಹಾಗೆ ಹೀಗೆ ಬೇಕಾದರೂ ಕೂಡ ಮಾಡ್ಕೋಬೋದು. ತದನಂತರ ಒಂದಿಷ್ಟು ಟೊಮೆಟೊ ಹಾಕ್ತಿದ್ದೀನಿ. ಟೊಮೊಟೊ ಹಾಕಿ ಒಂದು ಸ್ವಲ್ಪ ಕೈ ಆಡ್ಕೊಳ್ಳಿ. ಹಾಗೆ ಹಾಗೆ ಬಟಾಣಿ ಮತ್ತು ಇಲ್ಲಿರುವಂಥ ತರಕಾರಿ ಎಲ್ಲವನ್ನು ಕೂಡ ಒಟ್ಟಿಗೆ ಅದಕ್ಕೆ ಹಾಕ್ತಾಯಿದ್ದೀನಿ. ನೀವು ಬೀಟ್ರೋಟನ್ನು ಆಪ್ಷನ್ ಆಗಿ ತಗೋಬೋದು. ಬೀಟ್ರೋಟ್ ಹಾಕ್ಬೋದು ಅಥವಾ ಬೀಟ್ರೋಟ್ ಹಾಕ್ತಾ ಇರ್ಬೋದು. ಬೀಟ್ರೋಟ್ ಹಾಕಿದರೆ ಸ್ವಲ್ಪ ರುಚಿ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದಾದ ನಂತರ ಇದಕ್ಕೆ ನೀರು ಮತ್ತು ಆ ಮಿಲೆಟ್ ಅಕ್ಕಿಯನ್ನು ಹಾಕೋಣ, ಅಂದರೆ ಸಿರಿಧಾನ್ಯ ಅಕ್ಕಿ ಹಾಕೋಣ. ಸಿರಿಧಾನ್ಯ ಅಕ್ಕಿಯಲ್ಲಿ ನಾನು ಇವತ್ತು ಊದಲುವನ್ನು ತಗೊಂಡಿದ್ದೀನಿ. ಈಗ ನಾನು ಒಂದು ಅರ್ಧ ಕಪ್ಪಷ್ಟು ಬೇಳೆಯನ್ನು ತಗೊಂಡಿದ್ದೀನಿ. ಬೇಳೆಯನ್ನು ಕೂಡ ಅದಕ್ಕೆ ಹಾಕ್ತಿದ್ದೀನಿ. ಈಗ ಅದ್ರ ಜೊತೆ bisibele bath ಪೌಡರ್ನು ಕೂಡ ನಾನು ಇವಾಗಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಜೊತೆಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಖಾರದ ಪುಡಿಯನ್ನು ಕೂಡ ನಾನಿಲ್ಲಿ ಜಾಸ್ತಿ ಖಾರ ಬೇಡ ಅಂತೇಳಿ ಸ್ವಲ್ಪ ಹಾಕಿದ್ದೀನಿ. bisibele bath ಪೌಡ್ರಲ್ಲಿ ಕೂಡ ಖಾರ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ಈ ಕಪ್ಪಲ್ಲಿ ಅಕ್ಕಿ ತೊಗೊಂಡ್ರಿಂದ, ಈ ಕಪ್ಪಲ್ಲಿ ಅಂದರೆ 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ. 1 ಕಪ್ಗೆ ನಾನು 4 ಕಪ್ಪಷ್ಟು ನೀರನ್ನು ಇಲ್ಲಿ ಹಾಕ್ತಾ ಇದ್ದೀನಿ. 4 ಹಾಕ್ಬೋದು ಅಥವಾ 5 ಕಪ್ಪನ್ನು ಕೂಡ ಹಾಕ್ಬೋದು. ಯಾಕೆಂದರೆ ಅಕ್ಕಿ ಭಾಳ ಗಟ್ಟಿ ಇರೋದ್ರಿಂದ ಜಾಸ್ತಿ ಉಳಿಸುತ್ತೆ. ನೋಡಿ, ನಾನು 1 ಕಪ್ ಜಾಸ್ತಿನೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ನೆನೆಸಿಟ್ಟಿರುವಂಥ ಮಿಲೆಟ್ ಕಾಳೇನಿದೆ ಅದನ್ನು ಕೂಡ ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಭಾಳ ಚಿಕ್ಕ ಚಿಕ್ಕದಾಗಿರುವಂಥ ಧಾನ್ಯ ಇದು. ಅಂದರೆ ನೋಡಿ, ಸಿರಿ ಅಂತ ಹೇಳಿ ಸಿರಿ ಅಂದರೆ ಸಂಪತ್ತು, ಧಾನ್ಯದಲ್ಲಿರುವಂಥ ಸಂಪತ್ತು. ಹಾಗಾಗಿ ಸಿರಿ ಧಾನ್ಯ ಅಂತ ಹೇಳಿ ಇದನ್ನು ನಾವು ಕರಿಬೋದು. ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಕೂಡ ಇದು. ಹೀಗೆ ಅದಾದಮೇಲೆ ಒಂದು 4 ಅಥವಾ 5 ವಿಸಲ್ ಹೊಡೆಯೋವರೆಗೂ ಕುಕ್ಕರ್ ಮುಚ್ಚಿಡೋಣ. bisibele bath ರೆಡಿ ಆಗುತ್ತೆ. ಬೇಳೆಬಾತು ರೆಡಿಯಾಗಿದೆ. ಈಗ ಪ್ಲೇಟ್ಗೆ ಹಾಕಿ ಕೊಡೋಣ. bisibele bath ರೆಡಿ ಇದೆ. ಹಾಗೆ ಅದಕ್ಕೆ ಒಂದಿಷ್ಟು ಖಾರ ಬಂದಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಾಣ್ತಾ ಇದೆಯಲ್ಲ, ಮಿಲೆಟ್ bisibele bath.
ಅಪ್ಪ, I am hungry.
Shravani, Shravani, bisibele bath ಮಾಡಿದ್ದೀನಿ.
ಹಾ. ಹಾ.
bisibele bath ತಿಂದು ಹೇಗಿದೆ ಅಂತ ಹೇಳಬೇಕು.
ಓಕೆ.
ಓಕೆ.
ತುಂಬಾ ಚೆನ್ನಾಗಿದೆ ಅಪ್ಪ. Thank you.